ಅದು ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆಯಾಗಿತ್ತು. ರಾಜ್ಯದ ವಿವಿಧ ಶಾಲಾ ಕಾಲೇಜುಗಳಿಂದ ಆಗಮಿಸಿದ್ದ ಸಾವಿರಾರು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮಲ್ಲಿರುವ ಪ್ರತಿಭೆ ಅನಾವರಣಗೊಳಿಸಿದರು. ಹಾಗಿದ್ದರೆ ಆ ಕಾರ್ಯಕ್ರಮ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಪಿಎಸ್ಎಸ್ ಇಎಂಆರ್ ಶಾಲೆಯಲ್ಲಿ ನಡೆಯಿತು ಸಾಂಸ್ಕೃತಿಕ ವೈಭವ ಸಂಭ್ರಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ರಾಜ್ಯದ ವಿವಿಧ ಶಾಲಾ ಕಾಲೇಜುಗಳಿಂದ ಸಾವಿರಾರು ಜನ ವಿದ್ಯಾರ್ಥಿಗಳು ಭಾಗಿ. ವಿದ್ಯಾರ್ಥಿಗಳ ಪ್ರತಿಭೆ ಅನಾವರಣಕ್ಕೆ ವೇದಿಕೆಯಾದ ಸಂಭ್ರಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ವಿದ್ಯಾರ್ಥಿಗಳ ಕೈಯಲ್ಲಿ ಮೂಡಿರುವ ವಿವಿಧ ಚಿತ್ರಕಲೆಗಳು, ಬಣ್ಣ ಬಣ್ಣದ ರಂಗೋಲಿ ಬಿಡಿಸುತ್ತಿರುವ ವಿದ್ಯಾರ್ಥಿನಿಯರು, ಮಣ್ಣಲ್ಲಿ ಮೂಡಿದ ಪುಷ್ಕರಣಿ, ಮೊಸಳೆಯ ಕಲಾಕೃತಿಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ಹೊರವಲಯದ ತೋಳ್ಹುಣಸೆಯಲ್ಲಿರುವ ಬಾಪೂಜಿ ವಿದ್ಯಾಸಂಸ್ಥೆಯ ಶ್ರೀಮತಿ ಪಾರ್ವತಮ್ಮ ShamanurShivashankarappa ಆಂಗ್ಲ ಮಾಧ್ಯಮ ವಸತಿ ಶಾಲೆ ಮತ್ತು ಶ್ರೀಮತಿ ಪಾರ್ವತಮ್ಮ ShamanurShivashankarappa ಪಿಯು ಕಾಲೇಜ್ ಶಿವಗಂಗೋತ್ರಿಯಲ್ಲಿ. ಹೌದು, ಇಂದು ಸಾಂಸ್ಕೃತಿಕ ವೈಭವ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆ, ಜ್ಞಾನ, ಕ್ರಿಯಾಶೀಲತೆ ಅನಾವರಣಗೊಳಿಸುವ ದೃಷ್ಟಿಯಿಂದ ವಿದ್ಯಾರ್ಥಿಗಳಿಗಾಗಿ ಚಿತ್ರಕಲೆ, ಸಂಗೀತ, ನೃತ್ಯ, ನಾಟಕ, ಛಾಯಾಗ್ರಹಣ, ರಂಗೋಲಿ, ಮಣ್ಣಿನಲ್ಲಿ ಕರಕೌಶಲ, ಮೆಹಂದಿ ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸ್ಪರ್ಧೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ ಐವತ್ತಕ್ಕೂ ಹೆಚ್ಚು ಶಾಲಾ ಕಾಲೇಜಿನ ಸಾವಿರಾರು ವಿದ್ಯಾರ್ಥಿಗಳು ಪಾಲ್ಗೊಂಡು ತಮ್ಮಲ್ಲಿರುವ ಪ್ರತಿಭೆ ಅನಾವರಣಗೊಳಿಸಿದರು.
ಸಂಭ್ರಮ್ ಅನ್ನೋದು ಒಂದು ಈ ಅಂತರ ಶಾಲಾ, ಅಂತರ್ ಕಾಲೇಜು ಕಾಂಪಿಟೇಷನ್ಸ್. ಇದನ್ನು ಸ್ಟಾರ್ಟ್ ಮಾಡಿದ ಉದ್ದೇಶ ನಮ್ಮ ರೀಜನ್ನಲ್ಲಿ, bengaluru ಇನಲ್ಲಿ ಇಂಥವು ಬಹಳಷ್ಟು ನಡೀತವೆ. ನಮ್ಮ ರೀಜನ್ನಲ್ಲಿ ನಮ್ಮ ಮಕ್ಕಳಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಬೇಕು ಅಂತೇಳಿ ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಎಡಿಷನ್ ಸ್ಟಾರ್ಟ್ ಮಾಡಿದ್ವಿ. ಇದು ನಮ್ಮ ಫಿಫ್ತ್ ಎಡಿಷನ್. ಕೊರೋನಾ ಟೈಮ್ನಲ್ಲಿ ಮಾಡೋಕ್ಕಾಗಿಲ್ಲ, ಈಗ ಮ ಫಿಫ್ತ್ ಎಡಿಷನ್ ನಡೀತಾ ಇದೆ. ಸುಮಾರು ಒಂದು ನಲವತ್ತು ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್ ಇವತ್ತು ಎನ್ರೋಲ್ ಆಗಿದ್ದಾವೆ. ನೀವೇ ನೋಡ್ತಾ ಇದ್ದೀರಿ, ಕಾಂಪಿಟೇಷನ್ಸ್ ನಡೀತಾ ಇದೆ. ಸಾಯಂಕಾಲ ನವೀನ್ ಶಂಕರ್ ಖ್ಯಾತ ನಟರು ಅವರು ನಮ್ಮ ಚೀಫ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ. ತದನಂತರ ಬಸವರಾಜ್ ಉಮರಾಣಿ ಅಂತೇಳಿ ಅವರನ್ನು ಹ್ಯೂಮನ್ ಕ್ಯಾಲ್ಕುಲೇಟರ್ ಅಂತ ಹೇಳ್ತಾರೆ, ಅವ್ರದ್ದೊಂದು ಸಣ್ಣ ಪ್ರೆಸೆಂಟೇಷನ್ ಇದೆ. ಮಿಸ್ಟರ್ ಅನೂಪ್ ಅಂತೇಳಿ ಪಾಪ್ಯುಲರ್ ಆರ್ಕಿಟೆಕ್ಟ್, ಅವರು ಸಹ ಆರ್ಕಿಟೆಕ್ಚರ್ ಬಗ್ಗೆ ಒಂದು ಸಣ್ಣ ಪ್ರೆಸೆಂಟೇಷನ್ ಕೊಡ್ತಿದ್ದಾರೆ. ಇವತ್ತು ಒಂದು ಆಕಾಶಕ್ಕೆ ಸೇತುವೆ ಅಂತ ಹೇಳಿ ಒಂದು ಸಣ್ಣ ಮೂವಿ ಟ್ರೇಲರ್ ಸಹ ಇಲ್ಲೇ ಲಾಂಚ್ ಆಗ್ತಾ ಇದೆ. ಇದು ಮಕ್ಕಳ ಪ್ರತಿಭಾ ಅನಾವರಣಕ್ಕಾಗಿ ಅಂತಲೇ ಕ್ರಿಯೇಟ್ ಮಾಡಿರುವಂಥ ಸ್ಟೇಜ್. ಇಲ್ಲಿ ಸುಮಾರು ಮೂವತ್ತೇಳು ಕಾಂಪಿಟೇಷನ್ಸ್ ನಡೀತವೆ. ಡಾನ್ಸ್, ಮ್ಯೂಸಿಕ್, ಆರ್ಟ್, ಲಿಟ್ರೇಚರ್ ಮತ್ತು ಥಿಯೇಟರ್, ಇಷ್ಟರಲ್ಲೂ ಇವೆಂಟ್ಸ್ ನಡೀತಾ ಇದೆ ಸೈಮಲ್ಟೇನಿಯಸ್ ಆಗಿ. ಸಂಭ್ರಮ್ ಅನ್ನೋ ಐಡಿಯಾ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಈ ಸಂಸ್ಥೆನ ಟೇಕ್ ಓವರ್ ಮಾಡಿದಾಗ bengaluru ನಲ್ಲಿ ಇಂಥ ಹಲವಷ್ಟು ಆ, ಹಲವಾರು ಸ್ಟೇಜ್ ಸಿಗತ್ತೆ. ನಮ್ಮಲ್ಲೂ ಒಂದು ಆ, ಆ ಥರ ಒಂದು ಸ್ಟೇಜನ್ನು ಕ್ರಿಯೇಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಕ್ರಿಯೇಟ್ ಮಾಡಿದ್ವಿ.
ಸರ್, ಇದು ಸಂಭ್ರಮ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತ. ಸಂಭ್ರಮ ಅನ್ನೋದು ಒಂದು ಆ್ಯನ್ಯುವಲ್ ಫೆಸ್ಟ್. ನಾವು ಇದನ್ನ ಫೆಸ್ಟ್ ಅಂತಲೇ ಕರಿತೀವಿ. ಯಾಕಂತಂದರೆ ಮಕ್ಕಳಿಗೆ ಇದೊಂದು ಈ davanagere ಸುತ್ತಮುತ್ತಲಿನ ಒಂದು ಆರು ಏಳು ಡಿಸ್ಟಿಕ್ಗಳ ಮಕ್ಕಳಿಗೆ ಇದೊಂದು ಮ್, ಹಬ್ಬ. ಕಾಯ್ತಾ ಇರ್ತಾರೆ ಅವರು ಈ ಕಾರ್ಯಕ್ರಮಕ್ಕೋಸ್ಕರ. ಇದನ್ನು davanagere university ಪಕ್ಕದಲ್ಲಿರುವಂಥ Parvathamma ShamanurShivashankarappa English medium residential school. ನಾವು ಇದನ್ನು ಎರಡು ಸಾವಿರದ ಹದಿನೆಂಟರಿಂದ ಇದನ್ನು ನಡ್ಸ್ಕೊತ ಬಂದಿದ್ದೀವಿ. ಇದು ಐದನೇ ಎಡಿಷನ್ನು. ಎಕ್ಸೆಪ್ಟು ಕೋವಿಡ್ ಕೋವಿಡ್ ಇರುವಂಥ ಒಂದು ಎರಡು ವರ್ಷದಲ್ಲಿ ಮಾಡಿಲ್ಲ. ಅದು ಬಿಟ್ಟರೆ ಮತ್ತೆಲ್ಲ ವರ್ಷಗಳಲ್ಲೂ ನಾವು ಇದನ್ನು ಮಾಡ್ತಾ ಬಂದಿದ್ದೀವಿ. ಇದು ಈ ಮ, davanagere ಜಿ ಸಿಟಿ ಮತ್ತು davanagere ಸುತ್ತಮುತ್ತ ಇರುವಂಥ ಒಂದು ಆರೆಂಟು ಜಿಲ್ಲೆಗಳಲ್ಲಿರುವಂಥ ಮಕ್ಕಳಿಗೆ ಇದೊಂದು ಹಬ್ಬ. ಏ- ಇಲ್ಲಿ ಆರ್ಟ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಡಾನ್ಸ್ ಇರ್ಬೋದು, ಆ, ಸಂಗೀತ ಇರ್ಬೋದು, ಅದೇ ಥರ ಆ್ಯಕ್ಟಿಂಗ್ ಇರ್ಬೋದು, ಅದರಲ್ಲಿ ಬಿಸ್ನೆಸ್ ಪ್ರೆಸೆಂಟೇಷನ್ಸ್ ಇರ್ಬೋದು, ಅಂತ ಯಾವುದೇ ಥರದ ಟ್ಯಾಲೆಂಟ್ಗಳು ಮಕ್ಕಳಲ್ಲಿ ಆರನೇ ಕ್ಲಾಸಿಂದ ಒಂಬತ್ತನೇ ಕ್ಲಾ ಎಂಟನೇ ಕ್ಲಾಸ್ ಮಕ್ಕಳು ಜೂನಿಯರ್ಸ್ ಅಂತ ಬರ್ತಾರೆ. ಅದೇ ಥರ ನೈನ್ತು, ಟೆಂತ್ ಮತ್ತು eleventh, twelfth C B S C plus P U C ಇವ್ರನ್ನ ಸೀನಿಯರ್ ಅಂತ ಕನ್ಸಿಡರ್ ಮಾಡ್ತೇವೆ. ಯಾವುದೇ ಶಾಲೆ ಮಕ್ಕಳು ಆಗಿರ್ಬೋದು, ಅದರಲ್ಲಿ ಸ್ಟೇಟ್ ಬೋರ್ಡು ಅಥವಾ C B S C board, English medium, Kannada medium ಆ ಥರದ ಯಾವುದೇ ಥರದ ಭೇದ ಇಲ್ಲ. ಯಾವುದೇ ಮಕ್ಕಳಾದರೂ ಕೂಡ ಇದರಲ್ಲಿ ಭಾಗವಹಿಸ್ಬೋದು. ಅವ್ರ ಪ್ರತಿ ಪ್ರತಿಭೆಯನ್ನು ಅನಾವರಣ ಮಾಡ್ಬೋದು. ಅದಕ್ಕೆ ಅಟ್ರಾಕ್ಟಿವ್ ಆದಂಥ ಕ್ಯಾಶ್ ಪ್ರೈಸಸ್ ಕೊಡ್ತೇವೆ. ಇದರಲ್ಲಿ ಯಾವುದೇ ಥರದ ಮಕ್ಕಳಿಗೆ ಭಾಗವಹಿಸೋಕ್ಕೆ ಇದಕ್ಕೆ ಎಂಟ್ರಿ ಫೀಸ್ ಅಂಥದ್ದಾಗಲಿ ಅಥವಾ ಅವ್ರನ್ನ ಇಂಥ ಇಷ್ಟು ಏಜ್ ಲಿಮಿಟ್ ಇಲ್ಲ, ನಿಮ್ಮನ್ನ ಎಕ್ಸಿಟ್ ಕೊಡೋದು ಅಂತ ಅಂತ ಯಾವುದೇ ಥರದ ವ್ಯವಸ್ಥೆ ಇಲ್ಲ. ವ- ಮಕ್ಕಳಲ್ಲಿ ಪ್ರತಿಭೆ ಅನಾವರಣ ಆಗಬೇಕು. ಅದು ಯಾರ ಪ್ರತಿಭೆ ಕರೆಕ್ಟ್ ಆದಂಥ ಜಡ್ಜ್ಮೆಂಟ್ ಇರುತ್ತೆ. ಜಡ್ಜ್ಗಳು ಯಾವುದೂ ಕೂಡ ಇದೇ ಸಂಸ್ಥೆಯವರಾಗಿರಲಿ ಅಥವಾ ಭಾಗವಹಿಸುವಂಥ ಯಾವುದೇ ಸ್ಕೂಲ್ನವರು ಇರೋದಿಲ್ಲ. ಜಡ್ಜಸ್ ಎಲ್ಲರೂ ಹೊರಗಡೆಯಿಂದ ಇರ್ತಾರೆ. ಸಂಪೂರ್ಣವಾಗಿ ಇದು ಪಾರದರ್ಶಕವಾಗಿರುತ್ತೆ. ಮ- ಇದು ಒಂದು ಹಬ್ಬ. ಮಕ್ಕಳಿಗೆ ವಾರ್ಷಿಕವಾಗಿ ಈ ಸಂಭ್ರಮ ಅನ್ನೋದಕ್ಕೆ ಕಾಯ್ತಾ ಇರ್ತಾರೆ. ಈ
ಪಿಎಸ್ಎಸ್ಎಎಂಆರ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಸಂಭ್ರಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳ ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆಯಾಗಿತ್ತು. ಇದು ಐದನೇ ಆವೃತ್ತಿಯಾಗಿದ್ದು, ರಾಜ್ಯದ ವಿವಿಧ ಶಾಲಾ ಕಾಲೇಜುಗಳಿಂದ ಆಗಮಿಸಿದ ವಿದ್ಯಾರ್ಥಿಗಳು ತಮ್ಮಲ್ಲಿರುವ ಪ್ರತಿಭೆ ಅನಾವರಣಗೊಳಿಸಿದರು. ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಉತ್ತಮ ಕಾರ್ಯಕ್ರಮವಾಗಿದ್ದು, ನಮ್ಮಲ್ಲಿರುವ ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆಯಾಗಿದೆ ಎನ್ನುತ್ತಾರೆ ವಿದ್ಯಾರ್ಥಿಗಳು.
ಸಂಭ್ರಮ ಅನ್ನೋದು ಒಂದು ಕಲ್ಚರಲ್ ಫೆಸ್ಟ್. ಅದು ಇಂಟರ್ ಸ್ಕೂಲ್ ಮತ್ತು ಇಂಟರ್ ಕಾಲೇಜೇಟ್ ಲೆವೆಲಲ್ಲಿ ನಡೆಯುತ್ತೆ. ನಮ್ಮಲ್ಲಿ around thirty seven cultural events ಇದೆ. ಥರ್ಟಿ ಸೆವೆನ್ ಕಲ್ಚರಲ್ ಇವೆಂಟ್ಸ್ ಇದೆ. ಆ, ಬಳ್ಳಾರಿ, davanagere, Chitradurga ಎಲ್ಲ ಕಡೆಯಿಂದ ಸ್ಕೂಲ್ಸ್ ಜಂಬಲ್ ಆಗುತ್ತವೆ. Around thirty three schools expect ಮಾಡ್ತಿದ್ದೀವಿ ಇವತ್ತು. ಈ ಸ ಇವತ್ತಿನ ದಿವಸ ಪ್ರೋಗ್ರಾಮಿಗೆ ಬಂದಿದ್ದಾರೆ. ಅಲ್ಲೇ ರಿಜಿಸ್ಟ್ರೇಷನ್ ಮಾಡಿ already they are performing in the various venues. ನಮ್ಮಲ್ಲಿ pot painting, mehndi, drama, mime, classical dance, music, ಎಲ್ಲ ರೀತಿ ಫ್ಯಾಷನ್ ಶೋ ಮ ಎಲ್ಲದಕ್ಕೂ ಆಪರ್ಚುನಿಟೀಸ್ ಕೊಟ್ಟು ಪರ್ಫಾರ್ಮ್ ಮಾಡಿ ಕ್ಯಾಶ್ ಪ್ರೈಸಸ್ ಆಗಲಿ, ಟ್ರೋಫೀಸ್ ಆಗಲಿ, ಸರ್ಟಿಫಿಕೇಟ್ಸ್ ಆಗಲಿ ಸ್ಟೂಡೆಂಟ್ಸಿಗೆ ಕೊಡ್ತೀವಿ. ಅವ್ರ ಕಲ್ಚರಲ್ ಇಂಟ್ರೆಸ್ಟ್ಸ್, ಅವರು ಓದೋದು ಬಿಟ್ಟು ಬೇರೆ ಟ್ಯಾಲೆಂಟನ್ನೆಲ್ಲ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. It is a place to discover yourself ಅಷ್ಟೇ.
ಸರ್, ಸಂಭ್ರಮ್ ಅಂದರೆ ಏನು ಅಂದರೆ, ನಮ್ಮ ಸ್ಕೂಲಿಂದ, ನಮ್ಮ ಇನ್ಸ್ಟಿಟ್ಯೂಷನಿಂದ ಕರ್ನಾಟಕದಲ್ಲಿರೋ ಎಲ್ಲ ಮಕ್ಕಳಿಗೂ ಅವರ ಪ್ರತಿಭೆನ ನಾವು ತೋರಿಸ್ಬೇಕಂತ ಅವರಿಗೋಸ್ಕರ ನಮ್ಮ ಸ್ಕೂಲ್ ಕಡೆಯಿಂದನೇ ಅವ್ರನ್ನೆಲ್ಲ ಕರೆದು ವಾಲಂಟ್ರಿಯಾಗಿ ಮಾಡ್ತಾಯಿರೋ ಒಂದು ಫೆಸ್ಟು. ಇದರಲ್ಲಿ ಆಲ್ಮೋಸ್ಟ್ ನಮ್ಮ ಟೀಚರ್ ಸಪೋರ್ಟ್ ಮಾಡಿದ್ದಾರೆ. ಆಲ್ಮೋಸ್ಟು ಪ್ರತಿಯೊಬ್ಬರು ಸ್ಟೂಡೆಂಟ್ ಇದರಲ್ಲಿ ಫಂಡ್ ರೈಸಿಂದ ಹಿಡಿದು, ಮಾರ್ಕೆಟಿಂಗಿಂದ ಹಿಡಿದು, ಇನ್ನು ಅವ್ರನ್ನ ಇನ್ವೈಟ್ ಮಾಡಿರೋದ್ರಿಂದ ಹಿಡಿದು ಪ್ರತಿಯೊಂದು ಸ್ಟೂಡೆಂಟ್ಸ್ ಮಾಡಿದ್ದಾರೆ. ನಮ್ಮ ಲೋಕಲಲ್ಲಿ ಇದು ಈ ಥರ ಯಾರೂ ಮಾಡಿಲ್ಲ. ಇದು ನಮ್ಮದು ಈ ಥರ ಫಸ್ಟ್ ಟೈಮ್ ಈ ಥರ ಮಾಡ್ಕೊಂಡಿದ್ದೀವಿ. ಇದು ಐದನೇ ವರ್ಷ ಮಾಡ್ತಿರೋದು. ಈ ಟೈಮು ನಮ್ಮ ಸ್ಥಳೀಯ ಪ್ರತಿಭೆಗಳನ್ನ ತೋರ್ಸ್ಕೊ ಎತ್ತು ಎತ್ತು ತೋರ್ಸೋಕ್ಕೋಸ್ಕರ. ಮತ್ತು ಇದಕ್ಕೆ ಒಬ್ಬರು ನವೀನ್ ಶಂಕರ್ ಅಂತ ಒಬ್ಬರು ನಟರ ಬರ್ತಿದ್ದಾರೆ, ಸಲಾರ್ ಚಿತ್ರದಲ್ಲಿ ನಟಿಸಿರೋರು. ಒಬ್ಬರು ಸಂಖ್ಯಾಶಾಸ್ತ್ರಜ್ಞ ಬರ್ತಿದ್ದಾರೆ, ಬಸವರಾಜ್ ಶಂಕರ್ ಉಮ್ರಾಣಿ ಅಂತ. ಮತ್ತು ನಮ್ಮ ಕ್ಯಾಂಪಸಲ್ಲಿ ನಮ್ಮ ಸ್ಟೂಡೆಂಟ್ಸ್ ಮಾಡಿರೋ ಒಂದು ಮೂವಿದು ಟ್ರೈಲರ್ ಲಾಂಚ್ ಆಗ್ತಿದೆ. ತುಂಬ ಹೆಮ್ಮೆ ಅನ್ಸುತ್ತೆ ಸರ್, ಎಷ್ಟೋ ಜನ ಮಕ್ಕಳಿಗೆ ನಮ್ಮ ಕಡೆಯಿಂದ ಏನೋ ಹೆಲ್ಪ್ ಆಗಿದೆ, ಅವ್ರ ಪ್ರತಿಭೆನ ಇಲ್ಲಿ ಏನೋ ತೋರಿಸ್ಕೊಂಡ್ರು ಅನ್ನೋದಕ್ಕೆ ಅವರಿಗೆ ಅವರಿಗೊಂದು ಸ್ಟೇಜ್ ಕೊಟ್ಟಿರೋದು ನಮಗೆ ತುಂಬ ಹೆಮ್ಮೆ ಅನಿಸ್ತಿದೆ.
ಒಟ್ಟಿನಲ್ಲಿ ಪಿಎಸ್ಎಸ್ ಎಎಂಆರ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಕ್ಕಳ ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆಯಾಗಿದ್ದಂತೂ ಸತ್ಯ.